ಸಹೃದಯರೇ, ಇದು ಮಧೂರು ಬ್ರಹ್ಮಕಲಶದ ವಿಶೇಷ. ಇಲ್ಲಿ ಅನೇಕ ಸೌಲಭ್ಯಗಳ ಬಗ್ಗೆ ನಾವು ಮಾತನಾಡ್ತಾ, ಅನೇಕ ವಿಶೇಷದ ಬಗ್ಗೆ ಮಾತಾಡ್ತಾ, ಅನೇಕ ವಿಶೇಷ ವ್ಯಕ್ತಿತ್ವಗಳು ನಮಗೆ ಎದುರಾಗ್ತಾ ಇದ್ದಾರೆ. ಅವರ ಅನುಭವಗಳನ್ನು ನಾವಿಲ್ಲಿ ಹಂಚಿಕೊಳ್ತಾ ಇದ್ದೇವೆ. ಆ ಸಾಲಿನಲ್ಲಿ ಪ್ರೊಫೆಸರ್ ಎ ಶ್ರೀನಾಥ್ ಅವರು ನಮ್ಮ ಜೊತೆಗಿದ್ದಾರೆ. ವ್ಯಕ್ತಿಗತವಾಗಿ ನನ್ನ ಗುರುಗಳೂ ಹೌದು, ಕೊಲ್ಲಂಗಾನ ಉಪಾಧ್ಯಾಯ ಮನೆತನದ ಕೊಂಡಿಯೂ ಹೌದು ಎನ್ನುವಾಗ ಮಧೂರು ಕ್ಷೇತ್ರದಲ್ಲಿ ಇದೀಗಲೇ ನಡೆದ ಎರಡು ಮೂಡಪ್ಪ ಸೇವೆಗಳನ್ನು, ವಿಶೇಷವಾಗಿ ನಡೆದ ಕೋಟಿ ನಾಮಾರ್ಚನೆ ಜಪವನ್ನು ನೇರವಾಗಿ ವೀಕ್ಷಿಸಿದಂಥ ಅವರು ಮೂರನೇ ವಿಶೇಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ ಎನ್ನುವಾಗ ಬನ್ನಿ ಅವರೊಂದಿಗೆ ಅನುಭವವನ್ನು ಹಂಚಿಕೊಳ್ಳೋಣ. ಗುರುಗಳೇ ನಮಸ್ತೆ.
ನಮಸ್ತೆ.
ಈಗ ನಿಮ್ಮ ಅನುಭವ ಎನ್ನುವಂಥದ್ದು ತುಂಬ ವಿಶೇಷವಾದ್ದು. ಇಲ್ಲಿ ಪ್ರತ್ಯೇಕವಾಗಿ ಹೇಳುವುದಿದ್ದರೆ ಮಧೂರು ದೇವಾಲಯದಲ್ಲಿ ಈಗಾಗಲೇ ಎರಡು ಮೂಡಪ್ಪ ಸೇವೆಗಳನ್ನು ನೋಡಿದ್ದೀರಿ. ಒಂದು ನಿಮ್ಮ ತೀರ ಬಾಲ್ಯದಲ್ಲಿ, ಮತ್ತೊಂದು ಸ್ವಲ್ಪ ಪ್ರೌಢಾವಸ್ಥೆಯಲ್ಲಿ, ಮತ್ತೊಂದು ಈಗ ಪಕ್ವವಾದ ಅನುಭವದಲ್ಲಿ. ಆ ಕಾಲಘಟ್ಟಕ್ಕೂ ಈ ಕಾಲಘಟ್ಟಕ್ಕೂ ಬಂದಂತಹ ಬದಲಾವಣೆ, ಆ ಕಾಲದ ಸೌಲಭ್ಯಗಳಿಗೂ ಈ ಕಾಲದ ಸೌಲಭ್ಯಗಳಿಗೂ ಇರುವ ವ್ಯತ್ಯಾಸ ಸ್ವಲ್ಪ ನಮ್ಮ ಪ್ರೇಕ್ಷಕರಿಗೆ ತಿಳಿಸ್ಬೋದಾ?
1962ನೇ ಇಸವಿಯಲ್ಲಿ ನನ್ನ ನೆನಪಿನ ಹಾಗೆ ಮೊದಲ ಮೂಡಪ್ಪ ನಾನು ನೋಡಿದ್ದು. ಆ ಮೂಡಪ್ಪ ಸಮಯದಲ್ಲಿ ನಾನು 1ನೇ ಕ್ಲಾಸಲ್ಲಿದ್ದ ನನ್ನ ನೆನಪು. ಆ ಕಾಲದಲ್ಲಿ ನಾನು ಇಲ್ಲಿಗೆ ನಮ್ಮ ಅಜ್ಜ ಲಕ್ಷ್ಮೀನಾರಾಯಣಯ್ಯ ಅವರೊಟ್ಟಿಗೆ ಬರ್ತಿದ್ದೆ. ಆಗ ನಮಗೆ ಮಕ್ಕಳಿಗೆ ಏನು ಕೆಲಸ ಅಂದರೆ ಬಣ್ಣದ ಗಾದ ಹಚ್ಚೋದು, ಬಣ್ಣದ ಹಚ್ಚಿ ಡೆಕೋರೇಷನ್ ಮಾಡುವ ಕೆಲಸ, ಅದಲ್ಲಿ ಮಾಡಿದ ಅನುಭವ ಇದೆ. ಹಾಗೆ ನಮಗಿಲ್ಲಿ ಬಂದರೆ ಅವರು ಆ ಕಾಲದಲ್ಲಿ ನಮ್ಮ ಒಂದು ಇಲ್ಲಿ ganapathi ದೇವಸ್ಥಾನದ ಸರಿ ಎದುರು ಒಂದು ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನಿಗೆ ಚೀಟು ಕೊಡ್ತಿದ್ರು, ಊಟ ಕಾಫಿಯಲ್ಲಿ ನಡೀತಿತ್ತು. ಆ ರೀತಿಯ ವ್ಯವಸ್ಥೆ ಆಗ ಊಟದ್ದಿತ್ತು. ಚಪ್ಪರಗಳೆಲ್ಲ ಸಾಮಾನ್ಯ ಇದರದ್ದಾಗಿತ್ತು, ಯಾವುದಂದರೆ ಮಡಲಿನದಾಗಿತ್ತು. ಜನರು ನಡ್ಕೊಂಡೇ ಬರಬೇಕಿತ್ತು, ವಾಹನಗಳ ಸಂಚಾರ ಬಹಳ ಕಡಿಮೆ. ಮಧೂರು ದೇವಸ್ಥಾನಕ್ಕೆ ಬರುವಂಥಲ್ಲಿ ಸೇತುವೆಯೂ ಆಗಿರಲಿಲ್ಲ. ಆಗ ನಾವು ಬೇಸಿಗೆಗಾಲ ಆದ್ರೆ ನಡ್ಕೊಂಡು ಬರಬೇಕಿತ್ತು. ಮಳೆಗಾಲ ಬಂದರೆ ದೇವಸ್ಥಾನ ಒಳಗೆ ಕೆಲವು ಸಲ ನೀರು ಬರೋದು, ನೆರೆ ಬರೋದಿತ್ತು. ಆಗೆಲ್ಲ ಬರಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಏನಿದ್ರೂ ನಮ್ಮ ಕೊಲ್ಲಂಗಾನದಿಂದ ನಾವು ಕಾಸರಗೋಡಿಗೆ ಹೋಗಬೇಕಿದ್ರೆ ಇಲ್ಲೇ ನಡ್ಕೊಂಡು ಬರಬೇಕು. ಮಧೂರಿಗೆ ಬಂದು ಮಧೂರಿಂದ ಬಸ್ಸು, ಆ ಕೊಲ್ಲಂಗಾನಕ್ಕೆ ಬಸ್ಸೆಲ್ಲ ಇರಲಿಲ್ಲ ಆ ಕಾಲದಲ್ಲಿ. ಹಾಗಾಗಿ ಆ ಕಾಲದ ನೋಡಿದ ಸರಿಯಾದ ನೆನಪು ಅಂದರೆ 1ನೇ ಕ್ಲಾಸಿನ ಒಬ್ಬ ವಿದ್ಯಾರ್ಥಿ ಎಷ್ಟು ನೋಡ್ಬೋದು ಅಷ್ಟು ಗಮನಿಸಿದ್ದೇನೆ ಅಷ್ಟೇ. ಆಮೇಲೆ 64ರಲ್ಲಿ ಇಲ್ಲಿ ಕೋಟಿನಾಮಾರ್ಚನೆ ಆಯಿತು. 62ರಲ್ಲಿ ಮೂಡಪ್ಪ ಸೇವೆ ಆದಾಗ ನಮಗೆ ಮಧುಪುರ ಎನ್ನುವಂಥ ಒಂದು ಪುಸ್ತಕವನ್ನು ನಮ್ಮ ಸಿರಿಬಾಗಿಲು ವೆಂಕಪ್ಪಯ್ಯ ಮತ್ತು ಕೆ ವೆಂಕಟಕೃಷ್ಣಯ್ಯ ಗೀತಾ ಪ್ರಕಾಶನದವರು ಪುಸ್ತಕವನ್ನು ಮಾಡಿದರು. ಆಗ 5 ರೂಪಾಯಿ ಆ ಪುಸ್ತಕ ಇತ್ತು. ಆದ್ರೆ ಈಗ ಅದರ ಕಾಪಿ ಇಲ್ಲ, ಜನರಲ್ಲಿ ಭಾಳ ಸಿಕ್ಕುವುದು ಭಾಳ ಕಷ್ಟ ಆಗಿದೆ. ಆ ಪುಸ್ತಕವನ್ನು ಅಜ್ಜನೊಟ್ಟಿಗೆ ಹೊತ್ತು ಮನೆ ಮನೆಗೆ ಹೋಗಿ ಅದನ್ನು ಮಾರಿದ ನೆನಪು ಬರ್ತದೆ ನನಗೆ. 62ರಲ್ಲಿ ಆದಿತ್ಯವಾರ ಬಂದಾಗ ಒಂದು 10-20 ಪುಸ್ತಕವನ್ನು ಕೈಯಲ್ಲಿ ಇಟ್ಕೊಳ್ಳೋದು, ತಲೆಯಲ್ಲಿ ಕಟ್ಟಿಕೊಳ್ಳೋದು, ಮನೆ ಮನೆಗೆ ಹೋಗಿ ಅದನ್ನು ಮಾರಿದ ನೆನಪು ಕೂಡ ಈಗ ಬರ್ತಾಯಿದೆ. 64ರಲ್ಲಿ ನನ್ನ ನೆನಪಿನ ಹಾಗೆ ಕೋಟಿನಾಮಾರ್ಚನೆ ನಡೆದಾಗ ಇಲ್ಲಿ ವಾಲಂಟಿಯರ್ ಆಗಿ ದುಡಿದದ್ದಿದೆ. ಆ ಕಾಲದಲ್ಲಿ ಮಧೂರು ದೇವಾಲಯದ ಪರಿಸರದಲ್ಲಿ ಬಹಳ ಜನ ಸೇರ್ತಿದ್ರು. ಆಗಲೂ ಕೂಡ ವಾಹನದ ಸೌಕರ್ಯ ಸ್ವಲ್ಪ ಕಮ್ಮಿಯಾಗಿತ್ತು. ಸ್ವಂತ ವಾಹನ ಇರುವವರು ಬಹಳ ಕಡಿಮೆ. ನಮಗೆ ನಮ್ಮ ಊರಿಂದ ಒಂದು 5 ಕಿಲೋಮೀಟರ್ ನಡ್ಕೊಂಡೇ ಬರಬೇಕಿತ್ತು. ಹಾಗೆ ಬಂದು ಇಲ್ಲಿಂದ ರಾತ್ರಿ ಮತ್ತು ನಮ್ಮ ಜೊತೆಯವರೊಟ್ಟಿಗೆ ನಾವು ಹೋಗ್ತಿದ್ದೆವು. ಅದೊಂದು ಕಾಲ. ಆ ಸಂದರ್ಭದಲ್ಲಿ ಮಧುರ ಸ್ಮೃತಿ ಎನ್ನುವಂಥ ಒಂದು ಪುಸ್ತಕ ನಮ್ಮ ಸಿರಿಬಾಗಿಲು ವೆಂಕಪ್ಪಯ್ಯ ಮತ್ತು ನಮ್ಮ ವೆಂಕಟಕೃಷ್ಣಯ್ಯರ ನೇತೃತ್ವದಲ್ಲಿ ಒಂದು ಪುಸ್ತಕ ನಡೆದಿತ್ತು. ಅದು ಕೂಡ ಒಂದು ರೆಫರೆನ್ಸ್ ಆಗಿ ಇಲ್ಲಿ ಬರ್ತದೆ. ಆಮೇಲೆ 92ರಲ್ಲಿ ನನ್ನ ನೆನಪು, 92ರ ಕಾಲಘಟ್ಟದಲ್ಲಿ ಮತ್ತೆ ಮೂಡಪ್ಪ ಸೇವೆ ಆಯಿತು. ಆ ಮೂಡಪ್ಪ ಸೇವೆಯಲ್ಲಿ ಭಾಗವಹಿಸಿದ ನೆನಪಿದೆ. ಆಗ ವಾಹನಗಳ ಸೌಕರ್ಯ ಉಂಟಾಯಿತು, ಜನಸಂಖ್ಯೆ ಹೆಚ್ಚಾಗಿತ್ತು, ಜನರು ಬರ್ತಿದ್ರು. ಭಾಳ ವೈಭವದಿಂದ ಮೂಡಪ್ಪವನ್ನು ನೋಡಿದ ನೆನಪು ಇವತ್ತು ಕೂಡ ಬರ್ತದೆ. ಕಬ್ಬಿನ ಆ ಬೇಲಿ ಮಾಡಿ ಅದರೊಳಗೆ ಆ ಗಣಪತಿಯ ಸುತ್ತು ಅಪ್ಪವನ್ನು ಸುರಿಯುವುದನ್ನು ಕಂಡಿದ್ದೇನೆ. ಆ ಒಂದು ವ್ಯವಸ್ಥೆ ಆ ಕಾಲದಲ್ಲಿ ಇತ್ತು. ಈ ಸಲವೂ ಹಾಗೆ ಮಾಡ್ತಾರೆ ಅಂತ ಹೇಳಿದರು ಆಗ ಉಪಾಧ್ಯಾಯರು. ಏನೇ ಇರಲಿ, ಆ 92ರ ಕೂಡ ಒಂದು ವಿಶೇಷ ಸಂಚಿಕೆ ಆ ಸಮಯದಲ್ಲಿ ಬಂದಿತ್ತು. ಅದೇ ಸಂದರ್ಭದಲ್ಲಿ ನಮಗೆ ನಮ್ಮ ರಾಧಾಕೃಷ್ಣ ಉಳಿತರ್ಕ ಅವರು ಕೂಡ ಒಂದು ಮಧು ದೇವಸ್ಥಾನದ ಕುರಿತಾದ ಒಂದು ಮಧೂರು ಎನ್ನುವುದರ ಬಗ್ಗೆ ಒಂದು ಪುಸ್ತಕವನ್ನು ತಂದಿದ್ದರು. ಅದರಲ್ಲಿ ನಾವು ಆಗೆಲ್ಲ ಲೇಖನವನ್ನು ಕೊಟ್ಟಿದ್ದೆವು ಆ ಕಾಲದಲ್ಲಿ. ಹಾಗಾಗಿ ಈಗಿನ ಇದು ವ್ಯವಸ್ಥೆ ನೋಡುವಾಗ ಈ ಗದ್ದೆಗಳಲ್ಲಿ ಇಲ್ಲಿ ಈ ಸಲ ಭಾಳ ವೈಭವದಿಂದ ನಡೀತಾ ಇದೆ. VIP ಊಟ ಬೇರೆ, ಜನಸಾಮಾನ್ಯರ ಭಕ್ತರ ಊಟ ಬೇರೆ, ಎರಡು ಕಡೆ ಸ್ಟೇಜುಗಳನ್ನು ಹಾಕಿ ಅಲ್ಲಿ ಸಭಾ ಕಾರ್ಯಕ್ರಮ ನಡೆಯುವಲ್ಲೇ ಮತ್ತೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಅಲ್ಲೇ ಎರಡನೇ ಸ್ಟೇಜು. ಇಲ್ಲಿಗ ನಾವು ganapathi ಎದುರು ನಿಂತಿದ್ದೇವೆ. ಮುದದಿಂದ ನಿನ್ನ ಕೊಂಡಾಡುವೆ ಅನವರತ ಅಂತ ಹೇಳುವಂಥ ಮಹಾಗಣಪತಿಯ ಎದುರೇ ಈ ಸಲ ಯಕ್ಷಗಾನದ ಒಂದು ಸ್ಟೇಜು ಅತ್ಯಾಧುನಿಕವಾದ. ನಾನು ಹೇಳಿದೆ ನಮ್ಮ ವೇಣುವರನ್ನು ಕಂಡಾಗ, ಏನು ಮಾರ್ರೆ ನಮ್ಮ ಸ್ಟೇಟ್ ಕಲೋತ್ಸವದಾಗಿ ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ, ಬಹಳ ಖುಷಿ ಕೊಡುವಂಥದ್ದು. ಯಾಕಂದರೆ ಅಂಥ ಒಂದು ವೈವಿಧ್ಯವನ್ನು ಜನರಿಗೆ ಬೇಕಾದ ಸೌಕರ್ಯವನ್ನು ಮಾಡಿದ್ದಾರೆ. ಇಷ್ಟೆಲ್ಲ ಇರುವ ಇದರಲ್ಲಿ ನನ್ನ ಒಂದು ವಿನಂತಿ ಏನೆಂದರೆ, ಮಧೂರಿನ ಮೂಡಪ್ಪ ಸೇವೆ ಬ್ರಹ್ಮಕಲಶಕ್ಕೆ ಭಾಗವಹಿಸಲು ಭಕ್ತಾದಿಗಳಾದ ತಾವೆಲ್ಲರೂ ಬನ್ನಿ. ಇಲ್ಲಿ ಎಲ್ಲರೂ ತನುಮನಧನಗಳಿಂದ ಸಹಕರಿಸಿ ಎಷ್ಟೋ ಜನ ಎಷ್ಟೋ ಊರಿನವರು ಬಂದು ಇಲ್ಲಿ ಶ್ರಮದಾನ ಮಾಡಿದ್ದಾರೆ. ಅದು ಈ ಸಲದೊಂದು ದೊಡ್ಡ ಒಂದು ಇದು. ಅವರಿಗೆ ಎಷ್ಟು thanks ಕೊಟ್ಟರು ಸಾಲದು. ಯಾಕಂದರೆ ಅವರು ನಿರ್ವ್ಯಾಜ ಭಕ್ತಿಯಿಂದ ಇದು ದೇವರ ಸೇವೆ, ನಮಗೆ ಹಣ ಏನು ಕೊಡದ್ರು ದನ ಕೊಡದ್ರು ನನಗೆ ದೇವರು ಆಶೀರ್ವಾದ ಕೊಡಲಿ, ಆರೋಗ್ಯ ಕೊಡಲಿ ಅಂತ ಪ್ರಾರ್ಥಿಸಿ ಇಲ್ಲಿ ದುಡಿದ ಹಲವು ಮಂದಿ ಇದ್ದಾರೆ. ಅವರನ್ನು ನೆನಪಿಸಿಕೊಂಡು ದೇವಾಲಯದೆಲ್ಲ ಕಾರ್ಯವು ಸುಗಮವಾಗಿ ನಡೆಯಲಿ.